news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ನಾಳೆ ನಡೆಯಲಿರುವ ಎಕ್ಸ್ಪ್ರೆಸ್ ಕೆನಾಲ್ ಬಂದ್ಗೆ ಕೊರಟಗೆರೆಯ ಎಲ್ಲ ಸಂಘಟನೆಗಳ ಒಮ್ಮತದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ನಾಳೆ ನಡೆಯಲಿರುವ ಎಕ್ಸ್ಪ್ರೆಸ್ ಕೆನಾಲ್ ಬಂದ್ಗೆ ಕೊರಟಗೆರೆ ಎಲ್ಲ ಸಂಘಟನೆಗಳ ಒಮ್ಮತ. ಹೇಮಾವತಿ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ಜೂನ್ 25 ಮಂಗಳವಾರ ಕೊರಟಗೆರೆಯಲ್ಲಿ ಬಂದ್ ಅನ್ನ ನೀಡಲಾಗಿದೆ. ಹೇಮಾವತಿ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ನಾಳೆ ಕೊರಟಗೆರೆಯಲ್ಲಿ ಎಲ್ಲ ಸಂಘಟನೆ, ಸಂಘ ಸಂಸ್ಥೆಗಳು ಹೋರಾಟ ಸಮಿತಿಯಿಂದ ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಕೊರಟಗೆರೆ ಬಂದ್ಗೆ ಸಂಘ ಸಂಸ್ಥೆಗಳು ಸೇರಿದಂತೆ ವಿವಿಧ ಕನ್ನಡಪರ ಸಂಘಟನೆಗಳ ಸಾಥ್. ಹೋಟೆಲ್ ಮಾಲೀಕರ ಸಂಘ, ಆಟೋ ಚಾಲಕರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ಬೆಂಬಲವನ್ನ ಸೂಚಿಸಿದ್ದು, ಮಂಗಳವಾರ ನಡೆಯಲಿರುವ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದೇವೆ ಎಂದು ಕೊರಟಗೆರೆ ತಾಲೂಕು ಬಿಜೆಪಿ ಮಾಜಿ ಅಧ್ಯಕ್ಷ ಪವನ್ ಕುಮಾರ್ ಅವರು ತಿಳಿಸಿದರು. 25ರಂದು ತುಮಕೂರು ಬಂದ್ ಅಂಗವಾಗಿ ಪಟ್ಟಣದ ಕೆಎಸ್ಆರ್ಟಿಸಿ ವೃತ್ತದಿಂದ ತಾಲೂಕು ಕಚೇರಿವರೆಗೆ ಶಾಂತಿಯುತ ಮೆರವಣಿಗೆಯೊಂದಿಗೆ ಸಾಗಿ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ಸ್ಥಗಿತಗೊಳಿಸುವಂತೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಗುವುದು. ಬಂದ್ಗೆ ಕರೆ ನೀಡಲಾಗಿದೆ. ಈಗಾಗಲೇ ಹೋಟೆಲ್ ಮಾಲೀಕರ ಸಂಘ, ಆಟೋ ಚಾಲಕರ ಸಂಘ, ಚಿನ್ನ ಬೆಳ್ಳಿ ವ್ಯಾಪಾರಿಗಳ ಸಂಘವು ಬೆಂಬಲವನ್ನ ಸೂಚಿಸಿವೆ. ಜೊತೆಗೆ ಲಾರಿ ಚಾಲಕರ ಸಂಘ, ವಿವಿಧ ಕನ್ನಡಪರ ಸಂಘಟನೆಗಳು ಈ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿವೆ. ಈ ಹಿನ್ನೆಲೆ ಬಂದ್ ಜಿಲ್ಲೆಯ ಬಹುತೇಕ ಎಲ್ಲ ತಾಲೂಕುಗಳ ರೈತರು ಸೇರಿದಂತೆ ಹಲವು ಸಂಘಟನೆಗಳು ಯಶಸ್ವಿಯಾಗುವ ನಿರೀಕ್ಷೆ ಇದೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳು ಬಂದ್ನಲ್ಲಿ ಭಾಗವಹಿಸಲಿದ್ದಾರೆ. ನಂತರ ನಮ್ಮ ಕೊರಟಗೆರೆ ತಾಲೂಕಿನ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀನಾರಾಯಣ, ಪುಟ್ಟನರಸಪ್ಪ, ಮುಖಂಡರಾದ ನರಸಿಂಹರಾಜು, ಮಲ್ಲಣ್ಣ, ದಾಡಿ ವೆಂಕಟೇಶ್, ಸುಶೀಲಮ್ಮ, ರಮೇಶ್, ಲಕ್ಷ್ಮೀಶ್, ಫಾರೂಕ್, ರವಿಕುಮಾರ್, ಗುರುದತ್, ದಿನೇಶ್, ಕಾಂತರಾಜು, ನಟರಾಜು, ರಾಜು, ಹಯಾತ್ ಖಾನ್, ಸಂಜೀವ ರೆಡ್ಡಿ, ಜಗದೀಶ್ ಸೇರಿದಂತೆ ಇನ್ನಿತರರು ಇದ್ದರು.
ನರಸಿಂಹರಾಜಣ್ಣ ಮಾತಾಡ್ತಾರೆ.
ಏನು ಈ ಸಭೆಯಲ್ಲಿ ನಿರ್ಣಯ ತಗೊಳ್ತಾ ಇದ್ದಾರೆ, ನಾಳೆ 25ನೇ ತಾರೀಕು ಜಿಲ್ಲಾ ಬಂದ್ ಆಚರಿಸಬೇಕು ಅಂತ ಹೇಳಿ ಎಲ್ಲರೂ ಬಂದ್ ಮಾಡಿ ನಾವು ಒಂದು ಮೆಮೊರಾಂಡಮ್ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ಏನು ಎಕ್ಸ್ಪ್ರೆಸ್ ಕ್ಯಾನಲ್ ಅವಶ್ಯಕ.
ಅದೇ ರೀತಿಯಾಗಿ ಮಧುಗಿರಿ, ಕೊರಟಗೆರೆ, ಗುಬ್ಬಿ, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಎಲ್ಲ ಕಡೆ ಕೂಡ ಈ ಒಂದು ಬಂದನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ತೀರ್ಮಾನಿಸಿ ಇವತ್ತು ನಾವು ಪೂರ್ವಭಾವಿಯಾಗಿ ಕೊರಟಗೆರೆಯಲ್ಲಿ ಸುಮಾರು ಹಲವಾರು ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ನಮ್ಮ ಆಟೋ ಚಾಲಕರು ಇರ್ಬೋದು, ಮತ್ತು ವಾಹನ ಚಾಲಕರು ಹಾಗೂ ವರ್ತಕರ ಸಂಘ, ಜಗ್ಗೇಶ್ ಅಭಿಮಾನಿ ಸಂಘ, ಫ್ರೆಂಡ್ಸ್ ಗ್ರೂಪು, ಕನ್ನಡ ರಕ್ಷಣಾ ವೇದಿಕೆ, ಈ ಥರ ಹಲವಾರು ಸಂಘಟನೆಗಳು ಕೂಡ ಇವತ್ತು ನಮಗೆ ಕೈ ಜೋಡಿಸಿ ನಾಳೆ ಬಂದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ತೀರ್ಮಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲವನ್ನು ವಂದಿಸ್ತಾ ನಾಳೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೇನೆ.
ಅವ್ರಿಗೆ ಶಕ್ತಿ ಕೊಡೋ ನಿಟ್ಟಿನಲ್ಲಿ ನಾವು ಕೊರಟಗೆರೆ
ಎಲ್ಲ ಅದು ಫಲಾನುಭವಿಗಳೆಲ್ಲರೂ ಸಹಕರಿಸಬೇಕು.
ಅವ್ರಿಗೆ ಸಹಕರಿಸೋದ್ರಿಂದ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಬಂದು ಕೊರಟಗೆರೆ ಬಂದ್ ಮಾಡಿ ಒಂದು ಶಾಂತಿಯುತವಾದ ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಸಲ್ಲಿಸೋದು. ಕೊರಟಗೆರೆ KSRTC bus ಸ್ಟ್ಯಾಂಡಿಂದ.
ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇದು?
ಬೆಳಗ್ಗೆ ಒಂದು 10, 11, 11:30.
11:30. ಅಂಗಡಿ ಮುಕ್ಕಟ್ಟುಗಳು ಏನಾದರೂ ಬಾಕ್ಲಾಕ್ಸ್, ಸ್ವಯಂ ಪ್ರೇರಿತವಾಗಿ ಬಾಕ್ಲಾಕ್ಸೋದಕ್ಕೆ ಹೇಳಿ.
ಸ್ವಯಂ ಪ್ರೇರಿತವಾಗಿ ಅವ್ರನ್ನೆಲ್ಲ ನಾವು ಈಗ ಹೋಗಿ ರಿಕ್ವೆಸ್ಟ್ ಮಾಡ್ತೀವಿ. ಈಗ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ, ಚಾಲಕರ ಸಂಘದವ್ರಿಗೆ, ವರ್ತಕರ ಸಂಘದವ್ರಿಗೆ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಹೇಳಿದ್ವಿ. ಯಾಕಂದ್ರೆ ಎಲ್ಲರೂ ಇದರಲ್ಲಿ ಅವರ ಎಲ್ಲರೂ ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ಒಂದ್ಸರಿ ಇವಾಗ ಹೋಗಿ ನಾವು ಎಲ್ಲ ಒಂದ್ಸರಿ ಮಾತಾಡಿ ಎಲ್ಲರಿಗೂ ವಿಚಾರ ತಿಳಿಸಿ ಅವ್ರಿಗೂ ಸಹಕಾರ ಕೋರ್ತೀವಿ. ಕೂಡ ಈಗ ಮಾತಾಡ್ತೀವಿ, BO ಜೊತೆ ಮಾತಾಡಿ ಏನಾಗುತ್ತೆ ಅಂತ ತಿಳಿಸ್ತೀವಿ. ಯಾಕಂದ್ರೆ ಜಿಲ್ಲೆಯಲ್ಲಿ ಈಗೆಲ್ಲ ಶಾಲಾ ಕಾಲೇಜು ಕೊಟ್ಟಿದ್ದಾರೆ ರಜಾ, ಮಾತಾಡಿದ್ದಾರೆ DC ಅವ್ರ ಹತ್ರ.
ನಾಳೆ ಏನಾದ್ರು
ಬಸ್ ಸಂಚಾರ ಬಹಳಷ್ಟು ಜನ ಅನಾರೋಗ್ಯ ತುರ್ತು ಪರಿಸ್ಥಿತಿಗಳಿರ್ತವೆ. ಪಾಪ ಅವ್ರು ಎಲ್ಲೆಲ್ಲಿಂದ ಹೊರಟಿರ್ತಾರೆ, ಅವ್ರಿಗೇನು ತೊಂದರೆ ಮಾಡೋ ಅವಶ್ಯಕತೆ ಇಲ್ಲ. ಇದು ಒಂದು ಶಾಂತಿಯುತವಾಗಿ ಇದೊಂದು ಪ್ರತಿಭಟನೆ ಮಾಡಿ ಅದನ್ನು ಮನವಿ ಸಲ್ಲಿಸೋರಿದ್ವಿ. ಎಲ್ಲರೂ ಸಹಕಾರ ಕೋರ್ತೀವಿ ನಗರದಲ್ಲಿ.
ಫುಲ್ಫಿಲ್ ಆಗುವಷ್ಟು ನೀರಿದೆ. ಅದು ಈ ರಾಜಕೀಯ ದುರುದ್ದೇಶ. ಕೊರಟಗೆರೆ, ತುಮಕೂರು ಮತ್ತು ಈ ಭಾಗದ ರೈತರು ಕುಡಿಯೋ ನೀರಿಗೆ ಭಾಳ ಕಷ್ಟದ ದಿನಗಳಲ್ಲಿ ಈಗ ಹಿಂದಿನ ಸರಿ ನಾವು ನೀರೇ ಹರ್ಸೋಕ್ಕಾಗಲಿಲ್ಲ, ನೀರು ಬರಲಿಲ್ಲ. ಅಂಥದ್ರಲ್ಲಿ ಇವರು ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಬೇರೆ ಪೈಪ್ಲೈನ್ ಮಾಡ್ಕೊಂಡು ಬೇರೆ ಏನಾದ್ರು ಚಾನಲ್ ಮಾಡ್ಕೊಂಡು ಅವ್ರು ಹೋಗ್ಲಿ ಸಂತೋಷ. ನಮಗೆ ಬರೋ ಭಾಗದಲ್ಲೇ ಅವರು ಡೈವರ್ಟ್ ಮಾಡ್ಕೊಂಡು ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡ್ತೀವಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ DK Shivakumar ಮತ್ತು ರಂಗನಾಥ್. ಅದಕ್ಕೆ ನಾವು ವಿರೋಧಿಸ್ತೀವಿ. ವಿರೋಧ ಮಾಡಿ ನಾಳೆ ಬಂದು ಮತ್ತೆ ಪ್ರತಿಭಟನೆಗೆ ಎಲ್ಲರೂ ಒಕ್ಕರ್ಲಿಂದ ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು ಒಂದು ಮನವಿನ ಸಲ್ಲಿಸಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಕೇಳ್ತೀನಿ.
ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಯಾಕೆಂದರೆ ನಾವು ಈಗಾಗಲೇ ಸುಮಾರು 20-25 ವರ್ಷಗಳಿಂದನೂ ನೀರಿನ ಬವಣೆ ಎಷ್ಟು ಅನುಭವಿಸ್ತಾ ಇದ್ದೀವಿ, ರೈತರುಗಳಾಗಿರ್ಬೋದು, ಕುಡಿಯೋ ನೀರಿಗಾಗಿ. ಈಗ 1500 ಅಡಿ ಹೋದರೂ ನೀರು ಸಿಗ್ತಾ ಇಲ್ಲ. ಅಂಥ ಪರಿಸ್ಥಿತಿ ಕೊರಟಗೆರೆ ತಾಲೂಕು, ತುಮಕೂರು ತಾಲೂಕು, ಪಾವಗಡ, ಇಡೀ ತುಮಕೂರು ಜಿಲ್ಲೆನೇ ಇದೆ. ಹಾಗೆ ತೊಂದರೆ ಆಗಿ ಈ ಹಲ್ಲುಗಳು ಪ್ರಾಬ್ಲಮ್ಮು ಮತ್ತು ಆರೋಗ್ಯಕ್ಕೆ ದೊಡ್ಡ ಪ್ರಾಬ್ಲಮ್ ಆಗಿದೆ. ನೀರು ಕಲುಷಿತವಾದಂಥ ನೀರು ಬೋರ್ಗಳಲ್ಲಿ ಬಂದು ನಿಜವಾಗಿ ಕುಡಿಯೋ ನೀರಿಗೆ ತೊಂದರೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಮಗೆ ಕುಡಿಯೋ ನೀರಿಗೋಸ್ಕರ 2.5 TMC Koratagere, Madhugiri, ಪಾವಗಡಕ್ಕೆ allotment ಆಗಿರೋದು ಹೇಮಾವತಿ ನೀರು. ಆ ನೀರು ಕೂಡ ನಮಗೆ ಈಗ ಎಕ್ಸ್ಪ್ರೆಸ್ ಚಾನಲ್ ಏನಾದರೂ ತಗೊಂಡೋಗಿದ್ದೆ ಆದರೆ ಆ ನೀರು ಕೂಡ ನಮಗೆ ಕುಡಿಯೋ ನೀರಿಗೂ ನಮಗೆ ತೊಂದರೆ ಆಗ್ತದೆ. ಇದಕ್ಕೋಸ್ಕರ ಈಗೇನು ತುಮಕೂರಿನಲ್ಲಿ ಬಂದು ಆಚರಿಸಬೇಕು ಅಂತ ಒಂದು ಕರೆ ನೀಡಿದ್ದಾರೆ. ಅದಕ್ಕೆ ಬೆಂಬಲವಾಗಿ ಕೊರಟಗೆರೆ ತಾಲೂಕಿನ ಎಲ್ಲ ಪ್ರಗತಿಪರ ರೈತರಿರ್ಬೋದು, ನಾಗರಿಕರಿರ್ಬೋದು, ಸಭ್ಯ ನಾಗರಿಕರಿರ್ಬೋದು, ಎಲ್ಲರೂ ಈ ಸಭೆಗೆ, ಈ ಒಂದು ನಾಳೆ ಬಂದ್ಗೆ ಆಗಮಿಸಿ ಬಂದನ್ನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಂತ ಬಂದ ಬಂಧುಗಳೇ, ನಾವು ಈಗ ಆಲ್ರೆಡಿ ನಾವು
ಕೊರಟಗೆರೆ ಒಂದು ಸಮಾನ ಮನಸ್ಥಿತಿಯ ಸರ್ವ ಎಲ್ಲರೂ ಏನು ಸೇರಿದ್ದೀವಿ. ಇದು ಹೇಮಾವತಿ ನೀರಿನ ಒಂದು ಪಾಲು ಕೊರಟಗೆರೆ ಜನತೆಗೂ ಸೇರುತ್ತೆ. ಈ ಹೋರಾಟ ಆಗಲೇ 20 ವರ್ಷದಿಂದ ನಮ್ಮ ಕೊರಟಗೆರೆ ಈ ಭಾಗಕ್ಕೆ ನೀರು ಹರಿಸ್ಬೇಕು ಅಂತ ಆಗಷ್ಟು ಜನ ಎಲ್ಲ ಸೇರಿ ಹೋರಾಟ ಮಾಡಿದ್ವಿ. ಅದ್ರ ಪ್ರತಿಫಲ ದೊರೆತಿತ್ತು. ಕುಡಿಯೋ ನೀರಿಗಾಗಲಿ ಪ್ರತಿಯೊಂದು ಇದಕ್ಕಾಗಲಿ ನಮ್ಗೆ ಅನುಕೂಲ ಆಗ್ತಾ ಇತ್ತು. ಈಗ ಕೆಲವರು ಅವರವ್ರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಮಗೆ ಬರ್ತಾ ಇರ್ತಕ್ಕಂಥ ನೀರನ್ನ ಸ್ಪೀಡ್ ಕೆನಲ್ ಮೂಲಕ, ಎಕ್ಸ್ಪ್ರೆಸ್ ಕೆನಲ್ ಮೂಲಕ ಅವರು ಬೇರೆ ಜಿಲ್ಲೆಗೆ ತಗೊಂಡೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ನಿಲ್ಲಿಸಬೇಕು ಅಂತ ನಮ್ಮ ಜಿಲ್ಲಾ ನಾಯಕರೆಲ್ಲ ಹೋಗಿ 2-3 ಬಾರಿ ಪ್ರತಿಭಟನೆ ಮಾಡಿ ಹೋರಾಟ ಮಾಡೋದು ಕೂಡ ಅವರು ಯಾರು ಬರ್ತಾರೆ ಬರಲಿ ತಡೆಯೋದಕ್ಕೆ ಅನ್ನೋ ರೀತಿಯಲ್ಲಿ ಅವರು ಆ ಕೆಲಸ ಅಷ್ಟೊಂದು ಫಾಸ್ಟಾಗಿ ನಡೆದಿದೆ.
ಎಲ್ರಿಗೂ ಮತ್ತು ಏನು ಈ ಸುದ್ದಿಗೋಷ್ಠಿ ಕರೆದಿರೋ ಒಂದು ವಿಚಾರ ಅಂತ ಅಂದರೆ, ನಮ್ಮ ಗುಬ್ಬಿ ಮತ್ತು ತುಮಕೂರು ಭಾಗಕ್ಕೆ ಏನು ನಮ್ಮ ಹೇಮಾವತಿ ಡ್ಯಾಮ್ನಿಂದ ನಮ್ಮ ತುಮಕೂರು ಜಿಲ್ಲೆ, ತುಮಕೂರು ನಗರ, ಗುಬ್ಬಿ ಪಟ್ಟಣ, ತುರುವೇಕೆರೆ ಈ ಭಾಗಗಳಿಗೆ ಕುಡಿಯೋ ನೀರಿರ್ಬೋದು, ವ್ಯವಸಾಯದ ಮೂಲವಾಗಿ ನಮಗೆ ಲಭ್ಯ ಇರ್ತಕ್ಕಂಥ ನೀರಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಸುಮಾರು ಅಂದಾಜು 1,000 ಕೋಟಿ ಮೊತ್ತದ ಒಂದು express Hemavathi canal link express ವೇನ, ಅಂದರೆ ಈ ಮಾಗಡಿ, ಸಾವನದುರ್ಗ, ವೀರೇಗೌಡನದೊಡ್ಡಿ, ಲಕ್ಷ್ಮೀಪುರ, ರಾಮನಗರ ಈ ಭಾಗಗಳಿಗೆ ನೀರನ್ನು ಒದಗಿಸುವಂಥ ಒಂದು ಪ್ರಯತ್ನ ನಮ್ಮ ತುಮಕೂರಿಗೆ ಲಭ್ಯ ಇರುವಂಥ ನೀರಲ್ಲಿ ತಗೊಂಡು ಹೋಗೋಕ್ಕೆ ಈ ರಾಜ್ಯ ಸರ್ಕಾರ ಒಂದು ಕಾಮಗಾರಿಯನ್ನ ಮಾಡ್ತಾ ಇದೆ.
news karnataka 1 ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.